ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾಭಾರತದಲ್ಲಿ ಬರುವಂತಹ ಪಾಂಡವರ ರಾಜಧಾನಿ ಇಂದ್ರಪ್ರಸ್ಥದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಪಾಂಡವರ ರಾಜಧಾನಿಯಾದಂತಹ ಇಂದ್ರಪ್ರಸ್ಥದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಪ್ರಾಚೀನ ಭಾರತೀಯ ಸಾಹಿತ್ಯದಲ್ಲಿ ಕುರು ಸಾಮ್ರಾಜ್ಯದ ನಗರ ಎಂದು ಉಲ್ಲೇಖಿಸಲಾಗಿದೆ. ಇದು ಮಹಾಭಾರತದಲ್ಲಿ ಉಲ್ಲೇಖಿಸಲಾದ ಪಾಂಡವರ ನೇತೃತ್ವದ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇಂಡಪಟ ಎಂಬ ಹೆಸರಿನ ಪಾಲಿ ರೂಪದ ಅಡಿಯಲ್ಲಿ ಇದನ್ನು ಬೌದ್ಧ ಗ್ರಂಥಗಳಲ್ಲಿ ಕುರು ಮಹಾ ಜನಪದ ರಾಜಧಾನಿ ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಆಧುನಿಕ ಐತಿಹಾಸಿಕ ಸಂಶೋಧನೆಯು ಇಂದಿನ ಹೊಸ ದೆಹಲಿಯ ಪ್ರದೇಶದಲ್ಲಿ, ವಿಶೇಷವಾಗಿ ಹಳೆಯ ಕೋಟೆ ಅಂದರೆ ಅದನ್ನ ಪುರಾಣ ಕಿಲಾ ಪ್ರದೇಶದಲ್ಲಿ ಅದರ ಸ್ಥಳವನ್ನು ಗುರುತಿಸುತ್ತದೆ. ಸ್ನೇಹಿತರೆ, ಈ ನಗರವನ್ನು ಕೆಲವೊಮ್ಮೆ ಕಾಂಡವ ಪ್ರಸ್ಥ ಅಥವಾ ಕಾಂಡವ ಅರಣ್ಯ ಎಂದು ಸಹ ಕರೆಯಲಾಗುತ್ತದೆ. ಇದು ಯಮುನಾ ನದಿಯ ದಡದಲ್ಲಿರುವ ಅರಣ್ಯ ಪ್ರದೇಶದ ಹೆಸರು. ಮಹಾಭಾರತದ ಪ್ರಕಾರ ಈ ನಗರವನ್ನು ನಿರ್ಮಿಸಲು ಕಾಂಡವ ಅರಣ್ಯವನ್ನು ಕೃಷ್ಣ ಮತ್ತು ಅರ್ಜುನನಿಂದ ತೆರವುಗೊಳಿಸಲಾಯಿತು. ಸ್ನೇಹಿತರೆ, ಇಂದ್ರಪ್ರಸ್ಥವನ್ನು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಶಾಂತಿಯ ಸಲುವಾಗಿ ಮತ್ತು ವಿನಾಶಕಾರಿ ಯುದ್ಧವನ್ನು ತಪ್ಪಿಸಲು ಸ್ನೇಹಿತರೆ, ಶ್ರೀಕೃಷ್ಣನು ಹಸ್ತಿನಾಪುರದ ಮಹಾರಾಜನಾದ ಧೃತರಾಷ್ಟ್ರನಿಂದ ಇಂದ್ರಪ್ರಸ್ಥ, ಸ್ವರ್ಣಪ್ರಸ್ಥ, ಪಾಂಡುಪ್ರಸ್ಥ, ವ್ಯಾಘ್ರಪ್ರಸ್ಥ ಹಾಗೂ ತಿಲಾಪ್ರಸ್ಥ ಎಂಬ ಐದು ಗ್ರಾಮಗಳನ್ನಾದರೂ ನೀಡಲು ಒಪ್ಪಿದರೆ ಪಾಂಡವರು ತೃಪ್ತರಾಗುತ್ತಾರೆ ಎಂದು ಹೆಚ್ಚಿನ ಬೇಡಿಕೆಯನ್ನು ಏನು ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಆದರೆ ದುರ್ಯೋಧನನು ಈ ಮಾತಿಗೆ ಕಟುವಾಗಿ ನಿರಾಕರಿಸುತ್ತಾನೆ. ಅವನು ಸೂಜಿಯ ಮೊನಚಾದಷ್ಟು ಭೂಮಿಯನ್ನು ಹಂಚಿಕೊಳ್ಳಲು ತಯಾರಿಲ್ಲ ಎಂದು ಕೃಷ್ಣನಲ್ಲಿ ಹೇಳುತ್ತಾನೆ. ಹೀಗಾಗಿ ಮಹಾಭಾರತದ ಮಹಾಕಾವ್ಯವು ಎಲ್ಲಕ್ಕಿಂತ ಹೆಚ್ಚಾಗಿ ತಿಳಿದಿರುವ ಮಹಾಯುದ್ಧಕ್ಕೆ ವೇದಿಕೆ ಸಿದ್ಧವಾಗುತ್ತದೆ. ಮಹಾಭಾರತವು ಇಂದ್ರಪ್ರಸ್ಥವನ್ನು ಪಾಂಡವರ ತವರು ಎಂದು ದಾಖಲಿಸುತ್ತದೆ. ಅವರ ಯುದ್ಧಗಳು ಹಾಗೂ ಕೌರವರೊಂದಿಗಿನ ಯುದ್ಧಗಳನ್ನು ವಿವರಿಸುತ್ತದೆ. ಸ್ನೇಹಿತರೆ, ಮೌರ್ಯರ ಕಾಲದಲ್ಲಿ ಇಂದ್ರಪ್ರಸ್ಥವನ್ನು ಬೌದ್ಧ ಸಾಹಿತ್ಯದಲ್ಲಿ ಇಂಡಪಟ್ಟ ಎಂದು ಕರೆಯಲಾಗುತ್ತಿತ್ತು. ಇಂದ್ರಪ್ರಸ್ಥದ ಸ್ಥಳವು ಅನಿಶ್ಚಿತವಾಗಿದೆ, ಆದರೆ ಇಂದಿನ ನವದೆಹಲಿಯಲ್ಲಿರುವ ಪುರಾಣ ಕಿಲಾವನ್ನು ಆಗಾಗ್ಗೆ ಉಲ್ಲೇಖಿಸಲಾಗುತ್ತದೆ ಮತ್ತು ಹದಿನಾಲ್ಕನೆಯ ಶತಮಾನದಲ್ಲಿ ಹಳೆಯದಾದ ಪಠ್ಯಗಳಲ್ಲಿ ಇದನ್ನು ಗುರುತಿಸಲಾಗಿದೆ. ಇಂದರ್ಪತ್ ಎಂಬ ಹೆಸರಿನ ಆಧುನಿಕ ರೂಪವು ಪುರಾಣ ಕಿಲಾ ಪ್ರದೇಶಕ್ಕೆ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಅನ್ವಯಿಸುವುದನ್ನು ಮುಂದುವರಿಸಿತು. ಸ್ನೇಹಿತರೆ, ಪ್ರಾಚೀನ ಕಾಲದ ಹೆಸರುಗಳು ಆಧುನಿಕ ಕಾಲದ ಹೆಸರುಗಳಿಗೆ ಕೊಂಡಿಯಂತಾಗಿದೆ. ಸ್ನೇಹಿತರೆ, ಪುರಾಣ ಕಿಲಾ ನಿಸ್ಸಂಶಯವಾಗಿ ಪುರಾತನ ವಸಾಹತು, ಅಂದರೆ ಸಾವಿರದ ಒಂಬೈನೂರ ಐವತ್ತರಿಂದ ಅಲ್ಲಿ ನಡೆಸಲಾದ ಪುರಾತತ್ವಶಾಸ್ತ್ರದ ಅಧ್ಯಯನಗಳು ಮಹಾಭಾರತವು ವಿವರಿಸುವ ಅವಧಿಯಲ್ಲಿ ವಾಸ್ತುಶಿಲ್ಪದ ವೈಭವ ಮತ್ತು ಜೀವಂತ ಜೀವನವನ್ನು ದೃಢೀಕರಿಸುವ ರಚನೆಗಳು ಮತ್ತು ಕಲಾಕೃತಿಗಳನ್ನು ಬಹಿರಂಗಪಡಿಸಲು ವಿಫಲವಾಗಿದೆ. ಇತಿಹಾಸಕಾರ ಉಪಿಂದರ್ ಸಿಂಗ್ ಅವರು ಶೈಕ್ಷಣಿಕ ಚರ್ಚೆಯ ಹೊರತಾಗಿಯೂ ಅಂತಿಮವಾಗಿ ಪಾಂಡವರು ಅಥವಾ ಕೌರವರು ಬದುಕಿದ್ದಾರೆಯೇ ಎಂಬುದನ್ನು ನಿರ್ಣಾಯಕವಾಗಿ ಸಾಬೀತುಪಡಿಸುವ ಅಥವಾ ನಿರಾಕರಿಸುವ ಯಾವುದೇ ಮಾರ್ಗವಿಲ್ಲ ಎಂದು ಆದಾಗ್ಯೂ ಪ್ರಾಚೀನ ನಗರದ ಮುಖ್ಯ ಭಾಗವು ಇಲ್ಲಿಯವರೆಗೆ ಉತ್ಖನನದಿಂದ ತಲುಪಿಲ್ಲ.
ಉಲ್ಲೇಖಿಸಿದ್ದಾರೆ.
ಬದಲಿಗೆ ಪುರಾಣ ಕಿಲಾದ ದಕ್ಷಿಣಕ್ಕೆ ನೇರವಾಗಿ ವಿಸ್ತರಿಸಿರುವ ಅಗೆದ ಪ್ರದೇಶದ ಅಡಿಯಲ್ಲಿ ಬರುತ್ತದೆ. ಒಟ್ಟಾರೆಯಾಗಿ ದೆಹಲಿಯು ಪ್ರಾಚೀನ ನಗರವನ್ನು ಐತಿಹಾಸಿಕವಾಗಿ ಅಂದಾಜಿಸಲಾದ ಪ್ರದೇಶದ ಕೇಂದ್ರವಾಗಿದೆ. ಸಾವಿರದ ಒಂಬೈನೂರ ಹದಿಮೂರರವರೆಗೆ ಇಂದ್ರಪತ್ ಎಂಬ ಗ್ರಾಮವು ಕೋಟೆಯ ಗೋಡೆಗಳಲ್ಲಿ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಪುರಾಣ ಕಿಲಾದಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ಉತ್ಖನನವನ್ನು ಮುಂದುವರೆಸಿದೆ. ಸ್ನೇಹಿತರೆ, ಇಂದ್ರಪ್ರಸ್ಥವು ಮಹಾಭಾರತದಿಂದ ಮಾತ್ರ ತಿಳಿದಿಲ್ಲ. ಪಾಲಿ ಭಾಷೆಯ ಬೌದ್ಧ ಗ್ರಂಥಗಳಲ್ಲಿ ಇದನ್ನು ಇಂಡಪಟ್ಟ ಅಥವಾ ಇಂಡಪಟ್ಟಣ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲಿ ಅದನ್ನು ಯಮುನಾ ನದಿಯ ಮೇಲಿರುವ ಕುರು ಸಾಮ್ರಾಜ್ಯದ ರಾಜಧಾನಿ ಎಂದು ವಿವರಿಸಲಾಗಿದೆ. ಬೌದ್ಧ ಸಾಹಿತ್ಯವು ಹಸ್ತಿನಿಪುರ, ಹಸ್ತಿನಾಪುರ ಮತ್ತು ಕುರು ಸಾಮ್ರಾಜ್ಯದ ಹಲವಾರು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳನ್ನು ಉಲ್ಲೇಖಿಸುತ್ತದೆ. ಇಂದ್ರಪ್ರಸ್ಥವು ಗ್ರೀಕೋ ರೋಮನ್ ಪ್ರಪಂಚಕ್ಕೂ ತಿಳಿದಿರಬಹುದು ಎನ್ನಲಾಗಿದೆ. ಭೂಗೋಳದಲ್ಲಿ ಇದನ್ನು ಎರಡನೇ ಶತಮಾನದ ಇಂಡವರ ನಗರವೆಂದು ಉಲ್ಲೇಖಿಸಲಾಗಿದೆ ಎಂದು ಭಾವಿಸಲಾಗಿದೆ. ಪ್ರಾಯಶಃ ಪ್ರಾಕೃತ ರೂಪ ಇಂಡಪಟ್ಟದಿಂದ ಬಂದಿದೆ ಮತ್ತು ಇದು ಬಹುಶಃ ದೆಹಲಿಯ ಆಸುಪಾಸಿನಲ್ಲಿತ್ತು. ಇಂದ್ರಪ್ರಸ್ಥವನ್ನು ದೆಹಲಿ ಪ್ರದೇಶದ ಪ್ರತಿಗಣ ಅಂದರೆ ಜಿಲ್ಲೆ ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಮೌರ್ಯ ಚಕ್ರವರ್ತಿ ಅಶೋಕನ ಆಳ್ವಿಕೆಯನ್ನು ದಾಖಲಿಸುವ ಶ್ರೀನಿವಾಸಪುರಿಯಲ್ಲಿ ದೆಹಲಿ ಪ್ರದೇಶದಲ್ಲಿ ಕಂಡುಬರುವ ಕಲ್ಲಿನ ಕೆತ್ತನೆಯ ವಿಶ್ಲೇಷಣೆಯ ಆಧಾರದ ಮೇಲೆ ಮೌರ್ಯರ ಕಾಲದಲ್ಲಿ ಇಂದ್ರಪ್ರಸ್ಥವು ಮಹತ್ವದ ನಗರವೆಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಸಾಮ್ರಾಟ ಅಶೋಕ ಚಕ್ರವರ್ತಿಗೆ ಸಂಬಂಧಿಸಿದ ಕಬ್ಬಿಣದ ಕಂಬದಂತಹ ಅವಶೇಷಗಳು ಮತ್ತು ಶಾಸನಗಳು ಸಹ ಅಲ್ಲಿ ಕಂಡುಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ಇಂದ್ರಪ್ರಸ್ಥದ ಬಗ್ಗೆ ಈ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.